ನಾನು ಕೈವಾರ ಕ್ಷೇತ್ರದಲ್ಲಿದ್ದೇನೆ. ಇವತ್ತು ಬೇರೆ ಪೌರ್ಣಿಮೆ ದಿನ. ಈ ಅಂಗವಾಗಿ 3 ದಿನ ನಡೆಯುವಂತ ಕಾರ್ಯಕ್ರಮದಲ್ಲಿ ಭಕ್ತಾದಿಗಳು ಆಗಮಿಸಿ ಒಬ್ಬೊಬ್ಬರು ಭಿನ್ನ ಭಿನ್ನ ಶೈಲಿಯಲ್ಲಿ ಭಜನೆ ಆಗಿರಬಹುದು, ಡ್ಯಾನ್ಸ್ ಹಾಡಿನ ಮೂಲಕ ದೇವರ ಹಾಡುಗಳು ಹಾಡ್ಕೊಂಡು ಇಲ್ಲಿ ಖುಷಿ ಪಡೆದು ಅವ್ರನ್ನ ಕೇಳೋಣ ಬನ್ನಿ ಯಾವ ರೀತಿ ಇರುತ್ತೆ. ಈಗ ಏನ್ ಶಕ್ತಿ ನೀವು ಆಡ್ತಾ ಇದ್ದೀರಾ, ಯಾವ ರೀತಿ ತಾತಯ್ಯನವರ ದರ್ಶನ ಮಾಡಿ ಯಾವ ರೀತಿ ಇದ್ ಮಾಡ್ತಾ ಇದ್ದೀರಾ?
ತುಂಬಾ ಖುಷಿ ಆಗ್ತಾ ಇದೆ. ಮನೇಲಿ ಎಲ್ಲ ಕಷ್ಟ ಸುಖ ಎಲ್ಲ ಮರ್ತಾಕಿ ಸಂತೋಷವಾಗಿ ಎಲ್ಲ ಜೀವನ ಮಾಡ್ತಾ ಇದೀವಿ. ಅಲ್ಲಿ ಎಷ್ಟೋ ದೂರದಿಂದ ಬಂದು ನಾವು ಎಷ್ಟೋ ಖುಷಿಯಾಗಿದ್ದೀವಿ ಇಲ್ಲಿ. ದೇವ್ರು ಒಳ್ಳೇದಾಗ್ಲಿ. ಮೊಬೈಲ್ ಬಿಟ್ಟು ಇಂಥ ಪುಣ್ಯಕ್ಷೇತ್ರಕ್ಕೆ ಎಲ್ಲ ಅವ್ರು ಬರ್ಲಿ ಅಂತ ಮಾಡ್ತಾ ಇದ್ದೀವಿ.
ಅಮ್ಮ, ನೀವೇನ್ ಹೇಳ್ತೀರಾ? ಈ ಕ್ಷೇತ್ರದಲ್ಲಿ ಬಂದು ನೀವು ಆ ದೇವರು ಹಾಡು ಹೇಳ್ಕೊಂಡು ಕುಣಿತಾ ಇದ್ದೀರಾ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಎಲ್ಲರ ಮುಂದೆ ಆಡ್ತಾ ಇದ್ರು ಭಗವಂತ ನಮ್ಮಲ್ಲಿ ಇದಾನೆ ಅಂತ ನಮ್ಗೆ ಅನ್ಸುತ್ತದೆ. ಅದಕ್ಕೆ ನಾವು ಸಾರಿ ಸಾರಿ ಬಂದು ಖುಷಿಯಾಗಿ ಇಲ್ಲಿ ಆಡ್ತಾ ಇರ್ತೀವಿ.
ನೀವು ಈ ಸ್ಥಾನದಲ್ಲಿ ಬಂದು, ಕೈವಾರ ಸ್ಥಾನದಲ್ಲಿ ಬಂದು, ಕೈವಾರ ತಾತಯ್ಯ ಮಂದಿರ ಪಕ್ಕದಲ್ಲಿ ಬಂದು ನೀವು ಆಡ್ತಾ ಇದ್ದೀರಾ, ನಿಮ್ಗೆ ಯಾವ ತರ ಅನಿಸ್ತದೆ?
ಎಲ್ಲರಿಗೂ ಒಳ್ಳೇದಾಗ್ಲಿ, ನಮ್ಮ ದೇಶಕ್ಕೆಲ್ಲ ಒಳ್ಳೇದಾಗ್ಲಿ, ನಮಗೂ ಒಳ್ಳೇದಾಗ್ಲಿ, ನಮ್ಮ ಮಕ್ಕಳಿಗೂ ಒಳ್ಳೇದಾಗ್ಲಿ ಅಂತ ನಾವು ಸಂತೋಷವಾಗಿ ವರ್ಷಕ್ಕೆ ಒಂದು ಸಲ ಬಂದು ಇಲ್ಲಿ ಆಡ್ತಾ ಇರ್ತೀವಿ ನಾವು.
ನಿಮ್ದು ಯಾವ ಊರು?
ನಮ್ದು ಚಿಂತಾಮಣಿ ತಾಲೂಕು ಬುಡಮಾರ್ಲಲ್ಲಿ.
ನಿಮ್ಮ ಹೆಸರು?
ನಾಗಲಕ್ಷ್ಮಿ ಅಂತ.
ನೀವು ಇವಾಗ ನೀವು ಇದೇ ತಂಡದಲ್ಲಿ ಆಡ್ತಾ ಇದ್ದೀರಾ, ಯಾವ ತರ ನಿಮ್ಗೆ ಅನಿಸುತ್ತೆ?
ತುಂಬಾ ಖುಷಿ ಆಗ್ತಿದೆ ಸರ್. ಇನ್ನೊಂದೇನಂತಂದ್ರೆ ಮನೇಲಿರೋ ಕಷ್ಟಗಳು ಅವೆಲ್ಲ ನಾವು ಮರೆತು ಇವೆಲ್ಲ ಎಲ್ಲಾ ಜೊತೆ ನಾವು ತುಂಬಾ ಸಂತೋಷವಾಗಿ ಹ್ಯಾಪಿ ಆಗಿದ್ದೀವಿ ಸರ್. ನಮ್ ಕಷ್ಟನೆಲ್ಲ ಮರೆತು ಸರ್ ತುಂಬಾ ಅಂದ್ರೆ ತುಂಬಾ ಖುಷಿ ಆಗಿದ್ದೀವಿ ಸರ್ ನಾವು.
ಈಗ ಜನರೇಷನ್ ಅಲ್ಲಿ ಈ ಕೈವಾರದಲ್ಲಿ ಎಲ್ಲ ವಯಸ್ಸಿಗರು ಎಲ್ಲ ಆಡೋದ್ರಲ್ಲಿ ನೀವು ಇವಾಗ ಹೆಂಗ್ ಹೋಗಿದ್ದೀರಾ, ಯಾವ ತರ ಅನಿಸ್ತದೆ ನೀವು?
ನಿಜವಾಗ್ಲೂ ಸರ್, ಎಷ್ಟು ಖುಷಿ ಅಂದ್ರೆ ಅಷ್ಟು ಖುಷಿ. ನಾನು ಆಡ್ಬಾರ್ದು ಆಡ್ಬಾರ್ದು ಅನ್ಕೊಂಡು ಇವ್ರು ನೋಡ್ತಿದ್ರೆ ನನಗೆ ಆಡ್ಬೇಕು ಅನ್ಸುತ್ತೆ.
ಭಕ್ತಿಗೆ ತಾತಯ್ಯನವರ
ನನಗೆ ಆಡ್ಬೇಕು ಅನ್ಸುತ್ತೆ. ತುಂಬಾ ಖುಷಿ ಆಗ್ತಿದೆ ಸರ್. ನಾನು ಆಡಿರ್ಲಿಲ್ಲ, ಕಾಲೇಜಲ್ಲಿ ಆಡಿದ್ದೆ, ಈಗ ನಿಜವಾಗ್ಲೂ ನಾನು ನಿಂತ್ಕೊಂಡಿದ್ರೆ ಆಡ್ಬೇಕು ಅನ್ಸುತ್ತೆ. ಆ ಖುಷಿ ನಾನು ನಿಜವಾಗ್ಲೂ ಹ್ಯಾಪಿ ಎಂಜಾಯ್ ಮಾಡ್ತಿದ್ದೀನಿ ಸರ್.
ಈಗಿನ ಜನರೇಷನ್ ನಿಮ್ಮ ಜನರೇಷನ್ ಏನು ಹೇಳಿ ಏನು
ಸ್ವಲ್ಪ ಜನ ಎಲ್ಲ ಈಗ ಈ ತರನ ಅಂತ ಕೇರ್ಲೆಸ್ ಮಾಡ್ತಾರೆ, ಬಟ್ ಇಲ್ಲಿ ಬಂದು ನೋಡಿದ್ರೆ ಸರ್ ಗೊತ್ತಾಗೋದು ಹೇಗೆ ಏನು ಅಂತ. ಈ ಕೈವಾರದಲ್ಲಿ ನಿಜವಾಗ್ಲೂ ಅಂದ್ರೆ ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ತಿದೆ ಸರ್.
ತಾತಯ್ಯನವರ ದರ್ಶನ ಮಾಡಿದ್ರ?
ಆಗ್ಲೇನೆ ಮಾಡಿದೆ ಸರ್. ನಾನು ನನ್ನ ಮಗ ನನ್ನ ಯಜಮಾನ್ರು ಎಲ್ಲರೂ ಬಂದಿದ್ದೀನಿ, ಆಗ್ಲೇನೆ ಆಯ್ತು ಸರ್.
ಖುಷಿ ಆಯ್ತಾ?
ಫುಲ್ ಖುಷಿ ಸರ್. ಮನೇಲಿರೋ ಕಷ್ಟಗಳು ಅವು ಎಲ್ಲ ಮರ್ತೋಗ್ಬಿಟ್ಟಿದೀನಿ ಸರ್. ಇಲ್ಲಿ ಬಂದು ಎಲ್ಲ ಜೊತೆ ಆಡ್ತಾ ಇದ್ರೆ ನಿಜವಾಗ್ಲೂ ತುಂಬಾ ತುಂಬಾ ಖುಷಿ ಆಗ್ತಿದೆ ಸರ್ ನನಗಂತೂ. ನಿಜವಾಗ್ಲೂ ಸರ್
ನೀವು ಹೆಂಗೆ ಅನ್ಸ್ತದೆ? ನೀವು ತುಂಬಾ ಖುಷಿ ಆಯ್ತು.
ತುಂಬಾ ಖುಷಿ ಆಗ್ತಿದೆ.
ನೀವು ಇವಾಗ ಕಾಲೇಜ್ ಆಗಿದ್ದು ಓದ್ತಾ ಇದ್ದೀರಾ, ತಾತಯ್ಯನವರು ಕ್ಷೇತ್ರಕ್ಕೆ ಬಂದು ಆಡ್ತಾ ಇದ್ದೀರಾ, ನಿಮ್ಮ ಫ್ರೆಂಡ್ಸ್ ಜೊತೆ ಆಡ್ತಾ ಇದ್ದೀರಾ, ನಿಮ್ಗೆ ಯಾವ ತರ ಅನಿಸ್ತದೆ?
ತುಂಬಾ ಖುಷಿ ಆಗ್ತಿದೆ. ಇದೇ ಫಸ್ಟ್ ಟೈಮ್ ನಮ್ ಬಂದಿರೋದು.
ನಿಮ್ ಕಾಲೇಜಲ್ಲಿ ಈ ತರ ಏನನ್ನ ಅನ್ಸೋದಾಗಿ ಗೇಮ್ಸ್ ಆಗ್ಲಿ ಈ ತರ ಇದೆಯಾ?
ಹಾ, ಇದೆ. ಆದ್ರೆ ಇಷ್ಟೊಂದು ಖುಷಿ ಕೊಡಲ್ಲ, ಈ ತರ ಖುಷಿ ಕೊಡಲ್ಲ. ಇಲ್ಲಿ ಬಂದು ನಮ್ಗೆ ಒಂಥರ ಏನು ಎಲ್ಲರ ಜೊತೆ ಆಡ್ತಿದ್ರೆ ಚೆನ್ನಾಗ್ ಅನ್ಸ್ತಿದೆ.
ಈಗ ಈಗಿನ ಜನರೇಷನ್ ನಿಮ್ಮ ವಯಸ್ಸಿಗರು ಕಾಲೇಜಲ್ಲಿ ಓದ್ತಾ ಇರ್ಬೇಕಾದ್ರೆ ಯಾವ ರೀತಿ ಇರುತ್ತೆ ಅದರಲ್ಲಿ?
ಅರ್ಧ ಜನ ಓದ್ತಿದಾರೆ, ಅರ್ಧ ಜನ ಓದ್ತಿರಲ್ಲ. ಅವ್ರ ಪಾಡ ಅವ್ರು.
ಅಲ್ಲ, ಈಗ ನಿಮ್ಮ ವಯಸ್ಸಿಗರು ಮೊಬೈಲ್ ಬಿಟ್ಟು ಬೇರೆ ಇನ್ನೇನಿರಲ್ಲ, ದೇವರ ಭಕ್ತಿ ಅಂದ್ರೆ ದೇವರು ಇದು ಇಲ್ಲ ಅಂತ ನೆಗ್ಲೆಕ್ಟ್ ಮಾಡ್ತಾರೆ ದೇವರು ಅಂತಂದ್ರೆ.
ಏನಿರಲ್ಲ. ಜನರೇಷನ್ ದೇವ್ರಿಲ್ಲ.
ನೀವಂತ ಇಲ್ಲಿ ಬಂದು ನಿಮ್ಮ ಪೇರೆಂಟ್ಸ್ ಜೊತೆ ಬಂದು ಆಡ್ತಾ ಇದ್ದೀರಾ, ನಿಮ್ಗೆ ಯಾವ ತರ ಅನಿಸ್ತದೆ?
ನಮ್ಗೆ ತುಂಬಾ ಖುಷಿ ಆಗ್ತಿದೆ.
ತುಂಬಾ ಖುಷಿ ಆಯ್ತು. ಓಕೆ, ನೀವಮ್ಮ?
ಖುಷಿ ಆಗ್ತಿದೆ.
ಖುಷಿ ಆಯ್ತು. ಏನ್ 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 ಮಾಡ್ಕೊಂಡಿದ್ದೀರಾ ನೀವು?
ಇವಾಗ 10th ಬರ್ತಾ.
10th ಹೋಗ್ತಾ ಇದ್ದೀರಾ? ಇಲ್ಲಿ ತಾತಯ್ಯನವ್ರ ದರ್ಶನ ಮಾಡಿದ್ರ? ಯಾವ ತರ ಓದ್ತಾ ಇದೀರಾ ನೀವು?
ಚೆನ್ನಾಗ್ ಬರ್ತಾ ಇದೆ.
ತಾತಯ್ಯನವ್ರ ಹತ್ರ ಏನ್ ಬೇಡ್ಕೊಂಡ್ರೆ? ತಾತಯ್ಯನವ್ರ ಹತ್ರ ಏನ್ ಬೇಡ್ಕೊಂಡ್ರೆ?
ಚೆನ್ನಾಗ್ ಬೇಡ್ಕೊಂಡ್ರು, ಓದ್ಕೊಬೇಕು, ನಮ್ಮ ಅಪ್ಪಗೆ ಜಾಸ್ತಿ ಇದು ಕಷ್ಟ ಕೊಡ್ಬಾರ್ದು ಅಂತ ಹೇಳಿ.
ತಂದೆ ತಾಯಿಗೆ ಯಾವುದೇ ಕಾರಣಕ್ಕೂ ಕಷ್ಟ ಕೊಡಬಾರದು ಅನ್ನೋ ಭಾವ ನಿನ್ನಲ್ಲಿದೆ. ನೀನ್ ಮುಂದಕ್ಕೆ ಏನ್ ಮಾಡ್ಬೇಕನ್ನೋ ಆಸೆ ಇದೆ ನಿಮ್ಗೆ?
ಪೊಲೀಸ್ ಆಗ್ಬೇಕಂತ.
ಪೊಲೀಸ್ ಆಗ್ಬೇಕು. ಇಲ್ಲಿ ಕೈವಾರ ತಾತಯ್ಯನವರ ದರ್ಶನ ಮಾಡಿದೆ, ಇಲ್ಲೆಲ್ಲ ಪೇರೆಂಟ್ಸ್ ಆಗಿರ್ಬೋದು, ಎಲ್ಲ ದೊಡ್ಡವರು, ಎಲ್ಲ ಆಗಿನ ಕಾಲದವರು, ವಯಸ್ಸಿನವರು ಇಲ್ಲಿ ಬಂದು ನಿಮ್ಗೆ ಏನ್ ಹೇಳಿದಾರೆ ಕೈವಾರ ತಾತಯ್ಯನವರ ಬಗ್ಗೆ ಏನಾದ್ರು ಹೇಳಿದಾರ?
ಏನಿಲ್ಲ.
ಗೊತ್ತಿಲ್ಲ. ತಾತಯ್ಯನವ್ರ ಬಗ್ಗೆ ಗೊತ್ತಿಲ್ವಾ? ಇದೇ ಫಸ್ಟ್ ಟೈಮ್ ಕೇಳ್ಬೇಕಲ್ಲ ತಾತಯ್ಯನವ್ರ ಮಹಿಮೆ ಏನು, ಯಾವ ತರ?
ಹಾ, ಗೊತ್ತಿಲ್ಲ.
ಗುರುಪೂರ್ಣಿಮೆ ದಿನ ಬಂದಿದ್ದೀರಾ, ಗುರುಪೂರ್ಣಿಮೆ ದಿನ ಬಂದಿದ್ದೀರಾ, ಗುರುಗಳ ಆಶೀರ್ವಾದ ಪಡೆದ್ರೆ ನೀವು ಓದ್ತಾ ಇದೆ, ಪೊಲೀಸ್ ಆಗ್ಬೇಕಂತಿದ್ಯಾ? ಈಗ ಪೊಲೀಸ್ ಆಗ್ಬೇಕಂತ ಕೇಳ್ಕೊಂಡ ತಾತರ ಆಯ್ತಾ? ಕೇಳ್ಕೊಂಡ
ಕೇಳ್ಕೊಂಡೆ.
ಒಳ್ಳೇದಾಗ್ಲಿ, ದೇವ್ರ ಒಳ್ಳೇದ್ ಮಾಡ್ಲಿ, ಕೈವಾರ ತಾತಯ್ಯ ಪೊಲೀಸ್ ಮಾಡ್ಲಿ ಅಂತ ನಾನು ಭಾವಿಸ್ತೀನಿ. ಅಮ್ಮ, ನೀವು ಯಾವ ಊರಿಂದ ಬಂದಿರಾ?
ನಾವು
ನಿಮ್ಮ ಮಕ್ಕಳಿಗೆ ಏನ್ ಹೇಳಕ್ ಬಯಸ್ತೀರಾ?
ನಮ್ಮ ಮಕ್ಕಳಿಗೆಲ್ಲ ದೇವ್ರ ಬುದ್ಧಿನೇ ಕಲಿಸ್ತೀವಿ ಸರ್. ದೇವ್ರು ನಮ್ಗೆ ದೇವ್ರ ಅಂದ್ರೆ ತುಂಬಾ ಇಷ್ಟ ಸರ್. ನಮ್ಗೆ
ಯಾರು ಕೈವಾರ ತಾತಯ್ಯ ಅಂದ್ರೆ ಇಷ್ಟನಾ?
ದೇವ್ರ ತಾತ ಅಂದ್ರೆ ಎಲ್ಲ ದೇವ್ರನ್ನು ತುಂಬಾ ಇಷ್ಟ ಸರ್ ನಮ್ಗೆ.
ಈಗ ನಿಮ್ಮ ಮಕ್ಕಳಿಗೆ ಏನ್ ಹೇಳಕ್ ಬಯಸ್ತೀರಾ? ಈಗ ನಿಮ್ ಮಕ್ಳು ಇರ್ಬೋದು, ಆಚೆ ಕಡೆ ಬೇರೆ ಆಟ ಆಡೋದಾಗ್ಲಿ, ಇಂಥ ಸಂದರ್ಭ ಪುಣ್ಯಕ್ಷೇತ್ರಗಳಲ್ಲಿ ಬಂದು ತುಂಬಾ ಕಡಿಮೆನೆ. ಈಗ ಆಗಿನ ಕಾಲದಲ್ಲಿ, ನಿಮ್ ಕಾಲದಲ್ಲಿ ಎಲ್ಲ ದೇವಸ್ಥಾನದಲ್ಲಾಗಿರ್ಬೋದು, ಊರ್ ಊರಿನಲ್ಲಿ ಭಜನೆ ಮಾಡೋದಾಗ್ಲಿ, ಎಲ್ಲ ಆಡೋದಾಗ್ಲಿ, ಎಲ್ಲ ಊರ್ ಊರೇ ಸೇರ್ಕೊಂಡು ಎಲ್ಲ ಊರುಗಳಲ್ಲಿ ಆಡ್ತಿದ್ರು. ಈಗ ಆಡ್ತಾ ಇಲ್ಲ. ಏನಂದ್ರೆ ಈಗ ಮೊಬೈಲ್ ಮತ್ತೆ ಮನೆಗಳಲ್ಲಿ ಯಾರು ಹೇಳಲ್ಲ, ಓದೋದು ಕಡಿಮೆ ಆಗ್ಬಿಟ್ಟಿದೆ ಮೊಬೈಲ್ ನೋಡ್ಕೊಂಡು. ಏನ್ ಹೇಳಕ್ ಬಿಡ್ತೀರಾ ನೀವು?
ನಾವ್ ತುಂಬಾ ಇಷ್ಟ. ನಾವೆಲ್ಲಾದ್ರೂ ಅಷ್ಟೇ, ಊರಲ್ಲಿ ಅಷ್ಟೇ ದೇವ್ರ ಪೂಜೆ ಮಾಡ್ತೀವಿ. ಇಲ್ಲಾಂದ್ರೆ ದೇವ್ರ ಪೂಜೆ ಅಂದ್ರೆ ಇಷ್ಟ.
ಅಲ್ಲ, ಮಕ್ಕಳಿಗೆ ಏನ್ ಹೇಳ್ಬೋದು?
ಮಕ್ಳಿಗೂನು ಅಷ್ಟೇ, ದೇವ್ರ ನೆನ್ಸ್ಕೊಂಡು ಏನಾದ್ರೂ ಮಾಡ್ಲಿ, ನೀವ್ ದೇವ್ರನ್ನ ನೆನ್ಸ್ಕೊಂಡ್ ಮಾಡ್ರಮ್ಮ ಅಂತ.
ನಿಮ್ ಮಕ್ಳು ಏನ್ ಮಾಡ್ತಾ ಇದಾರೆ?
ಮಕ್ಳು ಇಬ್ರು ಮದ್ವೆ ಆಗೈತೆ, ಇನ್ನೊಬ್ರು ಕಾಲೇಜಿಗೆ ಹೋಗ್ತಾ ಇದ್ದಾರೆ.
ಅಲ್ಲಿ ಅವ್ರಿಗೆ ತಿಳಿಸಿದಾರ ತಾತಯ್ಯನವರ ಮಹಿಮೆ ಏನು, ಯಾವ ತರ ಅಂತ?
ಎಲ್ಲ
ತಾತಯ್ಯನ ಮಹಿಮೆ ನಿಮ್ಗೆ ಏನು ಗೊತ್ತಾ?
ಗೊತ್ತು ಸರ್. ನಾವು ಭಜನೆಗೆ ಹೋಗ್ತೀವಿ, ಎಲ್ಲದ್ರಲ್ಲಿ ಭಜನೆ ಮಾಡ್ತಾರಂದ್ರೆ ನಾನ್ ತುಂಬಾ ಸಂತೋಷ ಹೊರಟೋಗ್ತೀನಿ ಭಜನೆ.
ಹೇಳಿ, ಏನ್ ಸಾರ್ಥಕ ಸಿಕ್ತು ನಿಮ್ಗೆ ಭಜನೆ ಮಾಡೋದ್ರಲ್ಲ?
ತಾತನವ್ರಂದ್ರೆ ನಮ್ಗೆ ತುಂಬಾ ಇಷ್ಟ,
ಯಾವ್ದಕ್ಕೋಸ್ಕರ ನಿಮ್ಗೆ ಇಷ್ಟ?
ಎಲ್ಲದಕ್ಕೂ ಇಷ್ಟ ನಮ್ಗೆ.
ಓಕೆ ಸರ್, ನೀವು ಕೊನೆಯದಾಗಿ ತಾತಯ್ಯನವರ ಬಗ್ಗೆ ಏನ್ ಹೇಳ್ತೀರಾ? ಈಗಿನ ಜನರೇಷನ್ ನಿಮ್ಮ ಊರಿನವರು ನಿಮ್ ತಂಡ ಕಟ್ಕೊಂಡು ಊರಿನಲ್ಲಿ ಬಂದು ಬಸ್ ಮಾಡ್ಕೊಂಡು, ಲಾರಿ ಮಾಡ್ಕೊಂಡು, ಟೆಂಪೋ ಮಾಡ್ಕೊಂಡು, ಕಾರ್ನಲ್ಲೇ ಬಂದಿರ್ತೀರಾ. ಯಾವ ರೀತಿ ನೀವು ಇದ್ ಮಾಡ್ತೀರಾ?
ಸರ್, ನಮ್ದು ಎಂ ಗುಂಡ್ಲಹಳ್ಳಿ, ಮಂಚನಹಳ್ಳಿ ಹೋಬಳಿ, ಗೌರಿಬಿದನೂರು ತಾಲೂಕು, ಎಂ ಗುಂಡ್ಲಹಳ್ಳಿ ಗ್ರಾಮ. ನಾವೊಂದು ಟೆಂಪೋ ಮಾಡ್ಕೊಂಡ್ ಬಂದಿದ್ದೀವಿ. ಇಲ್ಲಿ ಮನರಂಜನೆ ವರ್ಷ ವರ್ಷನೂ ಬರ್ತೀವಿ ಗುರು ಪೌರ್ಣಿಮೆಗೆ. ಇಲ್ಲಿ ತಾತಯ್ಯನವರು ಗುರು ಇದ್ದಾರೆ, ಅವ್ರು ಬಳೆ ಮಾರ್ಕೊಂಡು ಜೀವನ ಮಾಡಿ ಮನುಷ್ಯರಿಂದ ದೇವರಾಗಿರೋದು ಅವರು, ಮನುಷ್ಯರಿಂದ ದೇವರಾಗಿರೋದು. ಅದೇ ತರ ನಾವು ನಮ್ಮ ಮಕ್ಕಳಿಗೆಲ್ಲ ತಿಳಿಸ್ಕೊಟ್ಟು ಇದಾದ್ರೆ ಒಂದು ಶ್ರದ್ಧಾ ಭಕ್ತಿ ಎಲ್ಲ ಬರುತ್ತೆ ಅಂತೇಳಿ ನಾನು ಹೇಳ್ತೇನೆ.
ನಿಮ್ಮ ಮಕ್ಕಳಿಗೆ ಹೇಳಿದ್ರ ನೀವು ಇಲ್ಲಿ ಕೈವಾರ ತಾತಯ್ಯನವರು ಗುರುಪೌರ್ಣಿಮೆ ದಿನ ಬಂದು ಇಲ್ಲಿ ಬಂದು ಭಜನೆ ಮಾಡೋದಾಗ್ಲಿ, ದೇವರ ದರ್ಶನ ಮಾಡೋದಾಗ್ಲಿ, ನಿಮ್ಗೆ ಒಳ್ಳೆ ವಿದ್ಯಾಭ್ಯಾಸ ಸಿಗತ್ತೆ, ಒಳ್ಳೆ ಕೆಲಸ ಸಿಗತ್ತೆ ಅಂತ ಹೇಳೋಣ ಹೇಳಿದ್ರ ನಿಮ್ಮ ಮಕ್ಕಳು?
ಹೇಳಿದೀವಿ ಸರ್, ಖಂಡಿತ ಹೇಳಿದೀವಿ. ಅವ್ರನ್ನೇ ಕರ್ಕೊಂಡ್ ಬಂದಿದೀವಿ. ಅವರು ಎಲ್ಲ ನಾನು ಇದ್ ಮಾಡ್ಕೊಂಡು ತಾತಯ್ಯನವರಲ್ಲಿ ಹರಕೆ ಮಾಡ್ಕೊಂಡಿದ್ದೀನಿ, ಒಳ್ಳೆ ಡ್ಯೂಟಿ ಬರ್ಲಿ ಅಂತ.
ಈಗ ನಿಮ್ಮ ಮಕ್ಕಳು ಬಂದಿದ್ದಾರೆ, ಇದ್ರ ಬಗ್ಗೆ ನೋಡಿ ಇಲ್ಲಿ ಎಲ್ಲ
ಎಲ್ಲ ತುಂಬಾ ಖುಷಿ ಪಡ್ತಾ ಇದ್ದಾರೆ.
ಆಡೋದು ನೋಡ್ಬೇಕು.
ಸ್ಕೂಲಲ್ಲಿ ಸುಮ್ಮನೆ ಮಾಮೂಲಿ ಆಟಗಳು ಆಡ್ತಾರೆ, ಇಲ್ಲಿ ಬಂದು ತುಂಬಾ ಖುಷಿ ಪಟ್ಟು ಮನೋರಂಜನೆ, ಆರೋಗ್ಯಕ್ಕೂ ಒಳ್ಳೇದು ಇಂಥವೆಲ್ಲ ಆಡಿದ್ರೆ ಅವ್ರು ತುಂಬಾ ಇಷ್ಟ ಪಡ್ತಾ ಇದ್ದಾರೆ.
ಎಸ್, ನೋಡಿದ್ರಲ್ಲ, ಈ ತಂಡದಲ್ಲಿ ಸುಮಾರು ಹಳ್ಳಿಗಳಿಂದ ಬಂದು, ಊರುಗಳಿಂದ ಬಂದು ಇಲ್ಲಿ ಭಜನೆ ಮಾಡೋದಾಗ್ಲಿ, ತಾತಯ್ಯನವರ ದರ್ಶನ ಮಾಡಿ ಇಲ್ಲಿ ಕೋಲಾಟ ಆಗಿರ್ಬೋದು, ಭಜನೆ ಆಗಿರ್ಬೋದು, ಭಿನ್ನ ಭಿನ್ನ ಶೈಲಿಯಲ್ಲಿ ದೇವರ ಹಾಡುಗಳು ಭಕ್ತಿಯಿಂದ ಆಡೋದು ನೋಡಿದ್ರೆ ಎಂತವರಿಗೂ ಈ ರೀತಿ ಭಕ್ತಿ ಬರೋದಂತೂ ನಿಜಾನೇ. ನಮಸ್ಕಾರ, ನಾನು ನಿಮ್ಮ ವೆಂಕಟೇಶ್. ವಾರಾಹಿ ಟಿವಿ ನೋಡ್ತಾ ಇರಿ. ನಿಮ್ಮ ವಾರಾಹಿ ಟಿವಿ ನಿತ್ಯ ದಿನನಿತ್ಯ ಎಲ್ಲ ಭಕ್ತಿ ಮಾರ್ಗದಲ್ಲಿ ನಡೆಯುವಂತೆ ತೋರಿಸುವುದೇ ನಿಮ್ಮ ವಾರಾಹಿ ಟಿವಿ.